Welcome back to my channel Saurabh learning world. ಇವತ್ತು ಅಕ್ಷರಭ್ಯಾಸ ಎರಡು. ಇಲ್ಲಿ ಜವ ಮಬ ನ, ಜವ ಮಬ ನ ಚಿತ್ರ ತೋರಿಸಿ ಪದ ಹೇಳಿಸಿ. ಜ ಜ ಏನು? ಜನ.
ಜರಿ ಜನ.
ವ
ಮರ.
ವನ.
ವನ.
ಮ
ಮ
ಹ್ಞೂ ಏನಿದು?
ಮನೆ.
ಮರ.
ಮರ.
ಬ ಬಸವ.
ಬ ಬ ಬಸವ.
ನ ನಗರ.
ನ ನಗರ.
ಸಿಟಿ.
ಸಿಟಿ.
ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಪೆನ್ಸಿಲ್ ತಗೋ. ಇಲ್ಲಿ ಜ ವ ಮ ಬ ನ ಇದೆ.
ಪೆನ್ಸಿಲ.
ಹ್ಞೂ ಇಲ್ಲಿ ನೋಡ್ತಾ ಇರ್ಬೋದು, ಚುಕ್ಕಿಗಳನ್ನು ಕೊಟ್ಟು ಅದ್ರ ಮೇಲೆ ತಿದ್ದಕ್ಕೆ ಹೇಳಿದ್ದಾರೆ. ಅದರ ಕೆಳಗಡೆನ ಬಾಕ್ಸಿಗೆ ಅವರು ನೋಡಿಕೊಂಡು ಹಂಗೆ ಬರೀಬೇಕು. ಎಲ್ಲ ಹಾಗೆ ಕೊಟ್ಟಿದ್ದಾರೆ. ಹ್ಞೂ ಈಗ ಬರೋದು ತೋರಿಸ್ತಾನೆ. ಹ್ಞೂ ಬಾ, ಬಿಡು ಅದನ್ನು, ಬಾ ಬರಿ.
ಅಲ್ಲಿ ಯಾವ್ದಿದ?
ಹ್ಞೂ ಹ್ಞೂ ಇಲ್ಲಿ ಆ್ಯರೋ ಮಾರ್ಕ್ ಕೊಟ್ಟಿದ್ದಾರೆ ನೋಡಿ, ಆ ರೀತಿ ಬರಿಬೇಕು. ಅದೇ ರೀತಿ ಇಲ್ಲಿ ಬರಿತಾ ಇದ್ದಾರೆ. ಹ್ಞೂ ಬರಿ. ಜ
ಜೋ ಜ ಜನ.
ಜನ. ಗಾಡ್. ಇಲ್ಲಿಗೆ ಜ ಬರಿ. ನೋಡ್ಕೊಳ್ದಲೆ ಅಲ್ಲ, ಇದು ಚುಕ್ಕಿಗಳಿಲ್ಲದೆ ಬರಿ. ಇಲ್ಲಿಗೆ ಜ ಬರಿ. ಹ್ಞೂ ಜ ದುಂಡಾಗಿ ಬರಿಬೇಕು. ಈಗ ವಾ ಬರಿ.
ಯಾವ್ದಿದು?
ಇಲ್ಲಿ ಇಲ್ಲಿ. ಹ್ಞೂ ಹ್ಞೂ ಅದ್ರ ಕೆಳಗಡೆ ವಾ ಬರಿ. ಹ್ಞೂ ಈಗ ಮಾ ಮಾತಿದ್ದು ಬಂಗಾರಿ, ಅದ್ರ ಮೇಲೆ ಹೋಗಬೇಕು.
ಹ್ಮ್
ಹ್ಞೂ ಈಗ ಮಾ ಇಲ್ಲಿ ಬರಿ.
ಹ್ಮ್
ಹ್ಞೂ ಬ. ನೀಟಾಗಿ ಹೀಗೆ ಚುಕ್ಕಿ ಮೇಲೆ ತಿದ್ದಬೇಕು. ಹ್ಞೂ ಬಾ ಬರೀ ಈಗ. ಹ್ಞೂ ಸಾಕು. ನ ನ ಆಯಿತಾ? ಈಗ ನೆಕ್ಸ್ಟು
ಬರಿಬೇಕು.
ಹ್ಞೂ ಹ್ಞೂ ಈ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿ. ಹಿಂದೆ ಬರೆದಿರೋ ಥರನೇ ಇಲ್ಲೂ ಅಷ್ಟೇ ಗುಂಡಾಗಿ ಎರಡು ಲೈನ ಉಪಯೋಗಿಸ್ಕೊಂಡು ಬರಿಬೇಕು. ಈಗೊಂದು ಬರ್ ತೋರಿಸ್ತೀನಿ. ವ ವ ಹ್ಞೂ ಬರಿ. ಮ. ಹ್ಞೂ ಈ ರೀತಿ. ಈಗ ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಇದು ಯಾವ ಅಕ್ಷರ? ಇದು
ಯಾವುದು?
ಜ
ಜ
ನ ಜನ
ನ ಜನ
ವನ ಮನ ಬನ ನರ.
ವನ ಮನ ಬನ ನರ
ನರ ಅಂದರೆ ನಮ್ಮ ಬಾಡಿಲಿರುತ್ತೆ. ಜವ
ಜವ
ವರ ಮರ ಬರ ನಗ ಜಗ ವನಜ ಮಗ ನವ ಹಜ.
ವರ ಮರ ಬರ ನಗ ಜಗ ಮನಜ ಮಗ ನವ ಅಜ.
ಇಲ್ಲಿ ಕೊಟ್ಟಿದ್ದಾರೆ ಗೆರೆ, ಅಡಿ ಅಡಿಗೆರೆ ಅಂದರೆ ಯಾವುದೇ ಒಂದು ಪದದ ಕೆಳಗಡೆ ಗೆರೆ ಹಾಕಿರ್ತಾರಲ್ಲ, ಅದನ್ನು ಅಡಿಗೆರೆ ಅಂತ ಹೇಳ್ತಾರೆ. ಅಡಿಗೆರೆ ಎಳೆದಿರುವ ಅಕ್ಷರಗಳನ್ನು ಗುರುತಿಸಲು ಮತ್ತು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಯಾವುದ್ಯಾವ್ದು ಅಡಿಗೆರೆ ಹಾಕಿದ್ದಾರೆ ಅದನ್ನು ಸ್ಪಷ್ಟವಾಗಿ ಉಚ್ಚರಿಸು ನೋಡೋಣ. ಇದು ಯಾವ ಅಕ್ಷರ ಅಡಿಗೆರೆ ಹಾಕಿರೋದು? ಇದು
ಇದು ಸ
ಅಲ್ಲ,
ಲ ಚ ಜ
ಜ. ಇದು
ವ
ಮ
ಮ
ಬ ಇದು
ಬ ರ
ಅಲ್ಲ ಅಲ್ಲ, ಇದು ನಿಂಗೆ ಗೊತ್ತು ಹೇಳು.
ನ
ಹ್ಞೂ ಇದು
ಲ ಅ
ಗ ಇದು ಇದು ನಿಂಗೆ ಗೊತ್ತು.
ಗ
ಹ್ಞೂ ಗುಡ್.
ರ
ಯಾರ ಲವದಲ್ಲೇ ಬರುತ್ತೆ ಇದು. ಹ್ಞೂ ಸಾ ಇದು ಯಾವುದ್ರಲ್ಲಿ ಬರುತ್ತೆ?
ಸ
ಹಾಂ, ಟಾಲ್ ಬರುತ್ತೆ. ದಾ ಇದು.
ದ ಆ
ಹ್ಞೂ ಇಲ್ಲಿ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಆವರಣದಲ್ಲಿ ಆವರಣದಲ್ಲಿರುವ ಅಕ್ಷರಗಳಿಂದ ಗುರುತಿಸಿ ಹೇಳಿಸಿ ಮತ್ತು ಬರೆಸಿ. ಇದು ಗ ಇದೆ, ಗ ಡ್ಯಾಶ್ ಏನು ಹಾಕ್ಬೋದು?
ಗ
ಜ ಹಾಕ್ಬೋದಾ, ಆ ಹಾಕ್ಬೋದಾ, ವ ಹಾಕ್ಬೋದಾ?
ಆ
ಹಾಂ ಹಾಂ ಓದು. ಗ ಗಜ್ಜ ಮ್ಯಾಚ್ ಆಗುತ್ತಾ, ಗ ಆ ಮ್ಯಾಚ್ ಆಗುತ್ತಾ, ಗವ ಮ್ಯಾಚ್ ಆಗುತ್ತಾ? ಗಜ. ಗಾಡ್. ಈಗ ಬಸ ಇದೆ, ಬಸ ಜ ಆಗುತ್ತಾ, ಬಸವ ಆಗುತ್ತಾ, ಬಸಹ ಆಗುತ್ತಾ?
ಬಸ ಹ ಬಸವ
ಬಸವ ಬಸವ. ರವ ಆಗುತ್ತಾ, ರಬ ಆಗುತ್ತಾ, ರಸ ಆಗುತ್ತಾ? ರಸ ಮಗ್ನೆ, ರಸ.
ರಸ ರಸ
ರವ ಅಂದರೆ ಅದಕ್ಕೆ ಮೀನಿಂಗೇ ಇಲ್ಲ, ರಸ.
ರಸ.
ಈಗ ಡ್ಯಾಶು ರ, ಬರ ಆಗುತ್ತಾ, ರರ ಆಗುತ್ತಾ, ಜರ ಆಗುತ್ತಾ? ಬರ.
ಬರ ಬರ.
ಈಗ ಜನ ಆಗುತ್ತಾ, ಜ ಜಹ ಆಗುತ್ತಾ, ಜಬ ಆಗುತ್ತಾ?
ಜನ.
ಹ್ಞೂ ಆ ಥರ. ಪದಗಳ ಅರ್ಥ. ದವಸ ಅಂದರೆ ಧಾನ್ಯ, ಕಡ್ಡಿ ಕಾಳುಗಳು.
ದವಸ ಧಾನ್ಯ, ಕಡ್ಡಿ ಕಾಳುಗಳು.
ಅವಸರ ಅಂದರೆ ಅವಸರ ಅಂದರೆ ಫಸ್ಟು ಆತುರ.
ಅವಸರ ಆತುರ.
ಹ್ಞೂ ವನಜ ಅಂದರೆ
ವನಜ ಅಂದರೆ ತಾವರೆ ತ ಕಮಲ.
ತಾವರೆ, ತಾವರೆ ಅಂದರೆ ಕಮಲ. ಹ್ಞೂ ಬನ ಅಂದರೆ ವನ.
ವನ ವನ ವನ.
ಹಾಂ ನವ ಅಂದರೆ ನವಮಾಸ ಹೊತ್ತು
ನವ ನವಮಾಸ ಹೊತ್ತು
ತು ನನ್ನನ್ನು ಇತ್ತು. ಅದರಲ್ಲಿ ನವ ಅಂತ ಬರುತ್ತಲ್ಲ, ಏನಕ್ಕೆ ಬರುತ್ತೆ?
ನವ
ನವ ಅಂದರೆ
ಒಂಬತ್ತು ತಿಂಗಳು ತಿಂಗಳು.
ಹಾಂ ತಿಂಗಳು. ನವ ಅಂದರೆ ಒಂಬತ್ತು, ತಿಂಗಳು ಅಂದರೆ ಮಾಸ.
ಸ
ಹ್ಞೂ ನ ಹೊರ ಹೊಸತು ಆಯಿತಾ. ನರ ಅಂದರೆ ಮನುಷ್ಯ.
ಅಂದ್ರೆ ಮನುಷ್ಯ.
ಹ್ಞೂ ನಮ್ಮ ದೇಹದಲ್ಲಿ ನರಗಳಿರ್ತಾವಲ್ಲ, ಅದು ಆಗುತ್ತೆ. ನರಮಾನವ, ನರ ಮನುಷ್ಯ, ಅದಕ್ಕೇನೆ ಮನುಷ್ಯ ಅಂತ ಕರೀತಾರೆ.
ಹಾಂ
ನಗ ಒಡವೆ, ನಗ ಅಂದರೆ ಒಡವೆ, ಒಡವೆ
ನಂಗೆ ಬೇಡವೇ.
ಗೋಲ್ಡು.
ಗೋಲ್ಡ್.
ಬಣ್ಣ ಹಚ್ಚಿ, ಇದಕ್ಕೆ ಬಣ್ಣ ಹಚ್ಚಬೇಕು.
ಬಣ್ಣ ಹಚ್ಚಿ.
ಸೊ ನಿಂಗೆ ಮ್ಯಾಮ್ ಮಾಡಿಸ್ತಾರೆ ಇದನ್ನೆಲ್ಲ. ನನಗೆ ಇದು ಲೆಸನ್ ಆಗಿಲ್ಲ ಹೌದಾ? ಅಕ್ಷರಭ್ಯಾಸ ಎಷ್ಟಿದು? ಎಷ್ಟದು?
ಫಾರ್ಟಿ ಫೈವ್.
ಅಲ್ಲ ಮಗನೇ, ಇಲ್ಲಿ ಅಕ್ಷರಭ್ಯಾಸ ಇದು ಎಷ್ಟು ನಂಬರು? ಅಂಕಿ ಎಷ್ಟು?
ನಂಬರ್ ತ್ರೀ.
ಗಾಡ್. ಅಕ್ಷರಭ್ಯಾಸ ಮೂರು. ಪಯ ಉಡ ಟಜ. ಈಗ ಈ ಪದಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಚಿತ್ರ ತೋರಿಸಿ ಪದ ಹೇಳಿಸಿ. ಇದೇನು?
ಗಾಳಿಪಟ.
ಪರಿಪಟ. ಪಾಪಟ, ಪಾಯಿಂದ ಬಂದಿದೆಯಲ್ವಾ, ಅದಕ್ಕೆ ಪಟ. ನೆಕ್ಸ್ಟು ಯಾ ಹ್ಞೂ ಯಮ ಅಲ್ವಾ?
ಯ ಯರ. ಯಮ.
ಹಾಂ. ಉ ಉಡ
ಉ ಉಡ ಡ.
ಉ ಡ
ಉಡ.
ಅಲ್ಲ ಡ ಡಮರುಗ.
ಡ ಡಮರುಗ.
ಟ
ಟ
ನೀರನ್ನು ಕೆಳಗಡೆ ಒಂದೊಂದೇ ಡ್ರಾಪ್ ಬೀಳ್ತಿರ್ತಲ್ಲ, ಏನಂತೀವಿ? ಟಪ್ಪ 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 ಅಂತ ಮಳೆ ಸುರಿಯಿತು.
ಟಪಟ. ತು.
ಹಾಂ, ಈಗ ಚ ಹ್ಞೂ ಈಗಾಗಲೇ ಬರ್ದಲ್ಲ, ಅದೇ ರೀತಿ ಪಾನ ಈ ಆ್ಯರೋ ಮಾರ್ಕ್ ಹಾಕಿರೋ ಕಡೆ ನೀಟಾಗಿ ತಿದ್ದೋದನ್ನು ಪ್ರಾಕ್ಟೀಸ್ ಮಾಡಬೇಕು.
ಚಮಚ.
ನಿಮಿಷ ಇಲ್ಲಿ. ಆಮೇಲೆ ಚುಕ್ಕಿ ಕೊಟ್ಟಿರೋ ಕಡೆ ಚುಕ್ಕಿ ಮೇಲೆ ನೀವು ನೀಟಾಗಿ ತಿದ್ದುಬಿಟ್ಟು ಆಮೇಲೆ ಇಲ್ಲಿ ಬಾಕ್ಸ್ ಕೊಟ್ಟಿದ್ದಾರಲ್ಲ, ಇಲ್ಲಿ ದುಂಡಾಗಿ ಬರಿಬೇಕು. ಬರ್ದಿದ್ಯಲ್ವಾ?
ಬರ್ಲಿ ಎಲ್ಲಮ್ಮ ಬರ್ತಿದ್ದೀನಿ.
ಅಲ್ಲಿ ಮ್ಯಾಮ್ ಬರೆಸ್ತಾರೆ ನಿನಗೆ, ಅಲ್ಲಿ ತೋರಿಸ್ದೆ ತಾನೆ. ಈ ರೀತಿ ಬರಿಬೇಕು ಚ ವರ್ಗ. ನೆಕ್ಸ್ಟು ಅಕ್ಷರಭ್ಯಾಸ ನಾಲ್ಕು. ಅಕ್ಷರಭ್ಯಾಸ ನಾಲ್ಕಲ್ಲಿ ಯಾ ಈ ಅಲ್ಲ ಲಾ ಇ ಉ ಕ ಅಂತ ಇದೆ. ಲಾ ಇ ಉ ಕ. ಲಾಯಿಂದ ಏನು?
ಲೈಂದ
ಲಡ್ಡು, ಲಂಗ ಏನಾದರೂ ಬರುತ್ತೆ. ಈ ಅಂದರೆ
ಈ ಅಂದ್ರೆ ಇಡಸು.
ಈಚಲ, ಇನ್ ಈಚಲ ಮರ.
ಈಚಲ. ಈಚಲ ಮರ.
ಹೂ ಅಂದರೆ
ಹೂ ಅಂದ್ರೆ ಉಡುಕು.
ಅಲ್ಲಿ ಪಿಕ್ಚರ್ ಕೊಟ್ಟಿದ್ದಾರೆ ತಾನೇ ಇಲ್ಲಿ, ನೋಡಿ ಹೇಳು. ಹೂ ಏನು?
ಊಟ.
ಹಾಂ, ಇದು ಕೈಗೆ ಹಾಕತ್ತಾರಲ್ಲೇನು?
ಏನು ಬಳೆ.
ಖಡ್ಗ.
ಖಡ್ಗ.
ಅಕ್ಷರಗಳನ್ನು ದುಂಡಾಗಿ ಬರೆಯಲು ಇಲ್ಲಿ ಕೊಟ್ಟಿದ್ದಾರೆ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಸೊ ಇದು ನಿಮ್ಮ ಕ್ಲಾಸಲ್ಲಿ ಮಾಡಿಸ್ತಾರೆ, ಇದೆಲ್ಲ ಕ್ಲಾಸಲ್ಲಿ ಮಾಡಿಸ್ತಾರೆ.
ಅವ ಸಾಕು ಕಣಮ್ಮ.
ಇದೊಂದಿದೆ, ಇದೊಂದು ಓದ್ಬಿಡು. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಲವ, ನಾನು ಹೇಳ್ತೀನಿ ಕೇಳಿಸ್ಕೊ ಆಯಿತಾ.
ಲವ.
ಲವ, ಆಗಲ ಅಲ್ಲ ಅಗಲ, ಕಲರವ, ಕಲಕಲ, ಈಗ, ಇರ, ಈಚಲ, ಊಟ, ಊನ, ಕದ, ಕರ, ಕದನ, ಕರಗ, ಕಟಕ, ಕರಟ. ಕೆಳಗಿರುವ ಕೆಳಗಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಮತ್ತು ಬರೆಯಿಸಿ. ನೋಡ್ತಿರ್ಬೋದು, ಈ ಪದಗಳನ್ನು ಅಗಲ ಅನ್ನೋದನ್ನು ನಾಲ್ಕು ಲೈನಿಗೂ ಬರೆಸ್ಬೇಕಾಗುತ್ತೆ. ಇಲ್ಲ ಇಲ್ಲ ಕೆಳಗೆ ನೀಡಿರುವ ಪದಗಳಲ್ಲಿ ಕೊಟ್ಟಿರುವ ಅಕ್ಷರಗಳನ್ನು ಸೇರಿಸಿ ಹೇಳಿಸಿ ಮತ್ತು ಬರೆಸಿ. ಡ್ಯಾಶ್ ವ, ಡ್ಯಾಶ್ ರ, ಡ್ಯಾಶ್ ಮಲ, ಡ್ಯಾಶ್ ಕ, ಡ್ಯಾಶ್ ಕ, ಡ್ಯಾಶ್ ಘ, ಡ್ಯಾಶ್ ಟ, ಡ್ಯಾಶ್ ದನ. ಇದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಆವರಣದಲ್ಲಿ ಕೊಡಲಾಗಿದೆ. ಸೂಕ್ತ ಅಕ್ಷರಗಳನ್ನು ಗುರುತಿಸಿ ಹೇಳಿಸಿ ಮತ್ತು ಬರೆಸಿ. ಡ್ಯಾಶ್ the ಕದ, ಡ್ಯಾಶ್ ಗ ಈಗ, ಡ್ಯಾಶ್ ಟಕ ಕಟಕ, ಡ್ಯಾಶ್ ರಟ ಕರಟ. ಇಲ್ಲಿ ಚಿತ್ರ ಪೂರ್ತಿ ಮಾಡಿ ಬಣ್ಣ ಹಚ್ಚಲು ತಿಳಿಸಿ. ಆನೆ ಚಿತ್ರ ಕೊಟ್ಟಿದ್ದಾರೆ. ಚುಕ್ಕಿಯ ಸಹಾಯದಿಂದ ಅದನ್ನು ನಾವು ನೀಟಾಗಿ ತಿದ್ಬಿಟ್ಟು ಅದಕ್ಕೆ ಬಣ್ಣವನ್ನು ಹಚ್ಚಬೇಕಾಗುತ್ತೆ. ನೆಕ್ಸ್ಟು ನೆಕ್ಸ್ಟು ಅಕ್ಷರಭ್ಯಾಸ ಐದು. ಇದನ್ನು ನಾಳಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ.